ಎಲ್ಲರಿಗೂ ನಮಸ್ಕಾರ, Lucky Kitchen Homeಗೆ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಮಲೆನಾಡಿನ ಸ್ಪೆಷಲ್ ಬೇಸಿಗೆಯಲ್ಲಿ ಉಪಯೋಗವಾಗುವಂತಹ ರೆಸಿಪಿ ಮೊಸರು ಬುತ್ತಿನ ಮಾಡ್ತಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅರ್ಧ ಕಪ್ಪಷ್ಟು ಮೊಸರು, ಒಂದು ದೊಡ್ಡ ಗಾತ್ರದ ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ತಗೊಂಡಿದ್ದೀನಿ. ಒಂದು ಪ್ಯಾನ್ ತಗೊಂಡಿದ್ದೀನಿ. ಅದರಲ್ಲಿ ಅನ್ನ ಹಾಕ್ಕೊಂಡು ಕೈಯಿಂದಾನೇ ನುಣ್ಣಗಾಗೋವರೆಗೆ ಸ್ಮ್ಯಾಶ್ ಮಾಡ್ಕೊತಿದ್ದೀನಿ. ನೋಡಿ, ಈ ರೀತಿ ಆಗಬೇಕು. ಹಚ್ಚಿರುವಂತಹ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಮತ್ತು ಸ್ವಲ್ಪ ಕರಿಬೇವನ್ನು ಹಾಕಿ ನುಣ್ಣಗೆ ಸ್ಮ್ಯಾಶ್ ಮಾಡ್ಕೋಬೇಕು. ಕೈಯಿಂದಾನೇ ನೀಟಾಗಿ ನಾದ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನುಣ್ಣಗಾಗೋವರೆಗೆ ನಾದ್ಕೋಬೇಕಾಗತ್ತೆ. ಆಮೇಲೆ ಮೊಸರನ್ನ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡಿದ ನಂತರ ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಕೈಯಿಂದಾನೇ ಕೈಯಿಂದನೇ ನೀಟಾಗಿ ನಾದ್ಕೋಬೇಕು. ಈ ರೀತಿಯಾಗಿ ಬರಬೇಕು. ನೋಡಿ, ಮೊಸರು ಬುತ್ತಿ ರೆಡಿಯಾಗಿದೆ. ಇದು ಬೇಸಿಗೆಗಾಲದಲ್ಲಿ ತುಂಬ ಉಪಯೋಗವಾಗುವಂತಹ ಆಹಾರ. ಈ ಮೊಸರು ಬುತ್ತಿನ ಯಾವ ರೀತಿ ಯೂಸ್ ಮಾಡ್ಬೋದು ಮತ್ತೆ ಅಂದರೆ, ನಿಮಗೇನಾದರೂ ಬೇದಿ ಅಥವಾ ಹೊಟ್ಟೆ ಹಿಡ್ಕೊಳ್ಳೋದೇನಾದರೂ ಆಗಿದ್ರೆ ಈ ರೀತಿಯಾಗಿ ಬುತ್ತಿಯನ್ನು ಮಾಡ್ಕೊಂಡು ತಿನ್ನಬೇಕು. ಅಂದರೆ ಬೇಗನೆ ಕೂಡ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ನಂತರ ಇದ್ರ ಜೊತೆಗೆ ಕೆಂಪು ಚಟ್ನಿ ಕೂಡ ತುಂಬ ರುಚಿಯಾಗಿರುತ್ತೆ. ಕೆಂಪು ಚಟ್ನಿನ ಮಾಡಿಕೊಂಡು ತಿನ್ಬೋದು. ಈ ರೆಸಿಪಿ ಇಷ್ಟ ಆಗಿದ್ದರೆ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಡಿಶ್ ಜೊತೆ ಸಿಗ್ತೀನಿ. ಧನ್ಯವಾದಗಳು.